Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ಕರ್ತನ ಆರಾಧಿಸುವ, ಆತನ ಮಹಿಮೆ ಪಡಿಸುವ, ಆತನ ನಾಮವನ್ನು ನಾವು ಮೇಲಕ್ಕೆತ್ತುವ. ಬನ್ನಿ, ನಾವು ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ನನ್ನ ಆಸೆ, ನನ್ನ ಬಯಕೆ, ನಿನ್ನ ನಾಮವ ಮೇಲೆತ್ತುದೆ. ಮಹಿಮೆಗೆ ಪಾತ್ರನೇ, ಮಹೋನ್ನತ ದೇವನೇ, ಉನ್ನತನಾದ ನನ್ನೇಸುವೆ. ನನ್ನ ಆಸೆ, ನನ್ನ ಬಯಕೆ, ನಿನ್ನ ನಾಮವ ಮೇಲೆತ್ತುದೆ. ಮಹಿಮೆಗೆ ಪಾತ್ರನೇ, ಮಹೋನ್ನತ ದೇವನೇ, ಉನ್ನತನಾದ ನನ್ನೇಸುವೆ. ಎಲ್ಲ ನಾಮಕ್ಕಿಂತಲೂ, ಎಲ್ಲ ಶಕ್ತಿಗಿಂತಲೂ, ಎಲ್ಲ ಜ್ಞಾನಕ್ಕಿಂತಲೂ ನೀ ಉನ್ನತ. ಎಲ್ಲ ನಾಮಕ್ಕಿಂತಲೂ, ಎಲ್ಲ ಶಕ್ತಿಗಿಂತಲೂ, ಎಲ್ಲ ಜ್ಞಾನಕ್ಕಿಂತಲೂ ನೀ ಉನ್ನತ. ಯೇಸು, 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 ನೀ ಉನ್ನತ. ಯೇಸು, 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 ನೀ ಉನ್ನತ, ನೀ ಉನ್ನತ. ರಕ್ಷಣೆ ನೀಡಿದ ನಾಮ ನಿನ್ನದು, ಸ್ವಸ್ಥತೆ ಕೊಟ್ಟ ನಾಮ ನಿನ್ನದು, ಬಿಡುಗಡೆ ಕೊಟ್ಟ ನಾಮ ನಿನ್ನದು ಯೇಸು.
ವೈರಿಯ ಓಡಿಸಿದ ನಾಮ ನಿನ್ನದು, ಶಾಪವ ಮುರಿದ ನಾಮ ನಿನ್ನದು, ಪಾಪವ ತೊಳೆದ ನಾಮ ನಿನ್ನದು ಯೇಸು. ರಕ್ಷಣೆ ನೀಡಿದ ನಾಮ ನಿನ್ನದು, ಸ್ವಸ್ಥತೆ ಕೊಟ್ಟ ನಾಮ ನಿನ್ನದು, ಬಿಡುಗಡೆ ಕೊಟ್ಟ ನಾಮ ನಿನ್ನದು ಯೇಸು. ವೈರಿಯ ಓಡಿಸಿದ ನಾಮ ನಿನ್ನದು, ಶಾಪವ ಮುರಿದ ನಾಮ ನಿನ್ನದು, ಪಾಪವ ತೊಳೆದ ನಾಮ ನಿನ್ನದು ಯೇಸು. ಎಲ್ಲ ಶಾಪ ಮುರಿದಿದೆ, ಎಲ್ಲ ವ್ಯಾಧಿ ನೀಗಿದೆ, ಎಲ್ಲ ಬಾಧೆ ತೀರಿದೆ ನಿನ್ನಾಮಕ್ಕೆ. ಎಲ್ಲ ಶಾಪ ಮುರಿದಿದೆ, ಎಲ್ಲ ವ್ಯಾಧಿ ನೀಗಿದೆ, ಎಲ್ಲ ಬಾಧೆ ತೀರಿದೆ ನಿನ್ನಾಮಕ್ಕೆ. ಯೇಸು, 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 ನೀ ಉನ್ನತ. ಯೇಸು, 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 ನೀ ಉನ್ನತ, ನೀ ಉನ್ನತ.
ಪ್ರಿಯರೇ, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎರಡನೇ ವಚನ, Colossian four chapter two verse. ಪ್ರಾರ್ಥನೆಯನ್ನು ತಪ್ಪದೆ ಮಾಡುವರಾಗಿ ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡ್ರಿ. ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ಪ್ರಾರ್ಥನೆಯನ್ನು ತಪ್ಪದೆ ಮಾಡುವರಾಗಿರಿ. Don't miss prayer. ಅಪೊಸ್ತಲ ಪೌಲ್ ಹೇಳ್ತಾನೆ, ಪ್ರಾರ್ಥನೆ ಮಾಡ್ರಿ, ಕೇವಲ ಮಾಡಿ ಅಲ್ಲ, ತಪ್ಪದೆ ಮಾಡ್ರಿ. ಅನೇಕ ಜನರು ಇವತ್ತು ಪ್ರಾರ್ಥನೆಯನ್ನು ಮಾಡೋದಿಲ್ಲ. ಅನೇಕ ಜನರಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಕಾನ್ಫಿಡೆನ್ಸ್ ಇಲ್ಲ. ಪ್ರಾರ್ಥನೆ ಮಾಡುವಂಥದ್ದು ಅವರಿಗೆ ಒಂದು ರಿಲಿಜನ್ ಆಗಿ ಹೋಗಿದೆ. ಓ, ದೇವರು ನನ್ನ ಪ್ರಾರ್ಥನೆಯನ್ನು ಕೇಳುವುದಿಲ್ಲ. ಅವರು ಹೇಳ್ತಾರೆ, ಪ್ರಾರ್ಥನೆ ಮಾಡುವಂಥದ್ದು it is a wasting time. ಪ್ರಾರ್ಥನೆ ಮಾಡುವಂಥದ್ದು ನಮ್ಮ ಸಮಯವನ್ನು ಹಾಳು ಮಾಡುತ್ತೇವೆ. ಫಸ್ಟ್ ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಬೇಕು, ಬಟ್ ಪ್ರಾರ್ಥನೆ ಮಾಡಲಿಕ್ಕೆ ಆಗೋದಿಲ್ಲ. ನನ್ನ ಮನಸ್ಸು ಎಲ್ಲೆಲ್ಲೂ ಎಳೆಯುತ್ತದೆ, ಏನೇನೋ ಆಗ್ತದೆ, ಏನೇನೋ ಥಾಟ್ಗಳು ಬರ್ತವೆ, ಏನೇನೋ ನೆನಪು ಬರ್ತದೆ. ನಾನು ಪ್ರಾರ್ಥನೆ ಮಾಡುತ್ತಿರುವಾಗ ನನಗೆ ಆಲೋಚನೆ ಬರ್ತದೆ, ದೇವರು ನಿನ್ನ ಪ್ರಾರ್ಥನೆಯನ್ನು ಕೇಳುವುದಿಲ್ಲ, you are wasting your time.
ಪ್ರೇರೆ, ದೇವರ ವಾಕ್ಯ ಯಾವತ್ತೂ ಸುಳ್ಳು ಹೇಳುವುದಿಲ್ಲ. ದೇವರ ವಾಕ್ಯ ಸತ್ಯ ಹೇಳ್ತದೆ. ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾರೆ. The important, ನೀವು ಹೇಗೆ ಪ್ರಾರ್ಥನೆ ಮಾಡುತ್ತೀರಿ, ಎಷ್ಟು ಪ್ರಾರ್ಥನೆ ಮಾಡುತ್ತೀರಿ ಎಂಬುದಕ್ಕಿಂತ ಹೆಚ್ಚಾಗಿ ನೀವು ಹೇಗೆ ಪ್ರಾರ್ಥನೆ ಮಾಡುತ್ತೀರಿ ಅದು ಇಂಪಾರ್ಟೆಂಟ್. ಹೇಗೆ ಮಾಡುತ್ತೀರಿ, what is your understanding? ಒಬ್ಬ ಧರ್ಮೋಪದೇಶಕನು ಬಂದು ಯೇಸು ಹತ್ರ ಕೇಳ್ತಾನೆ, ಸ್ವಾಮಿ, ನಾನು ನಿತ್ಯ ಜೀವನ ಹೊಂದಬೇಕಾದರೆ ಏನು ಮಾಡಬೇಕು? ಶಾಸ್ತ್ರದಲ್ಲಿ ಏನು ಬರೆದಿದೆ, ಹೇಗೆ ಓದಿದ್ದಿ? ಯೇಸು ಏನು ಹೇಳಲಿಲ್ಲ. ಅವನು ಕೇಳಿದ, ಬೇಕಾದ್ರೆ ನಾನು ಓದ್ತೇನೆ ಲೂಕನು ಬರೆದ ಸುವಾರ್ತೆಯಲ್ಲಿ ಹತ್ತು ಇಪ್ಪತ್ತೈದು. ಆಗ ಒಬ್ಬ ಧರ್ಮೋಪದೇಶಕನು ಎದ್ದು ಆತನನ್ನು ಪರೀಕ್ಷಿಸುವುದಕ್ಕಾಗಿ, ಬೋಧಕನೇ, ನಾನು ನಿತ್ಯ ಜೀವಕ್ಕೆ ಬಾಧ್ಯನಾಗುವಂತೆ ಏನು ಮಾಡಬೇಕು ಎಂದು ಕೇಳಲು. ಇಪ್ಪತ್ತಾರನೇ ವಚನ ಯೇಸು ಸ್ವಾಮಿ ಹೇಳ್ತಾನೆ, ಆತನು ಅವನಿಗೆ ಶಾಸ್ತ್ರದಲ್ಲಿ ಏನು ಬರೆದಿದೆ, ಹೇಗೆ ಓದಿದ್ದಿ ಎಂದು ಹೇಳಿದನು. Praise God. ಶಾಸ್ತ್ರದಲ್ಲಿ ಏನು ಬರೆದಿದೆ, ಹೇಗೆ ಓದಿದ್ದಿ? ಇಂಗ್ಲಿಷ್ ಹೇಳ್ತದೆ, what is written in the law and what is you understand, how you understood, what is you understand. ನಿನ್ನ ಹೇಗೆ ತಿಳಿದುಕೊಂಡಿದ್ದೆ, ಹೇಗೆ ಅರ್ಥ ಮಾಡಿದ್ದಿ, ಹೇಗೆ ಓದಿದ್ದಿ? ಎಲ್ಲರೂ ಓದಿದ ಹಾಗೆ ಓದಿದೆಯೋ? ಸೇವಕರು, ನಾನು ಕನ್ನಡಿ ನೋಡ್ತಾ ಇದ್ದೇನೆ, ನನಗೇನು ಕಾಣೋದಿಲ್ಲ. ಹೌದು, ಕನ್ನಡಿ ನೋಡ್ತಾ ಇದ್ದಿ, ಹೇಗೆ ನೋಡ್ತಾ ಇದ್ದಿ? ಉಲ್ಟಾ ನೋಡ್ತಾ ಇದ್ದೀಯಾ ಅಥವಾ ಸೈಡ್ ಹಾಕಿ ನೋಡ್ತಾ ಇದ್ದೀಯಾ? ಹೇಗೆ ನೋಡ್ತಾ ಇದ್ದಿ? ಹೇಗೆ ನೋಡ್ತಿ ಅದು ವೆರಿ ಇಂಪಾರ್ಟೆಂಟ್. ಹೇಗೆ ನೋಡ್ತಿ ಅದು ನಿನಗೆ ನಿನ್ನನ್ನು ಪ್ರತಿಬಿಂಬಿಸ್ತದೆ. ದೇವರ ವಾಕ್ಯವನ್ನು ಹೇಗೆ ಓದ್ತಿ ಅದು ನಿನ್ನನ್ನು ನಿನಗೆ ನಿತ್ಯ ಜೀವವನ್ನು ಕೊಡುತ್ತದೆ. ಸೇವಕರೇ, ನಾನು ಎಕ್ಸಾಮ್ ಬರೆದಿದ್ದೆ, ಫುಲ್ ಬರೆದಿದ್ದೇನೆ, ಫೇಲ್ ಆಗಿದ್ದೇನೆ, ಗೊತ್ತಿಲ್ಲ ಹೇಗೆ ಅಂತ. ನೋ, ಎಕ್ಸಾಮನ್ನು ಹೇಗೆ ಬರೆದಿದ್ದಿ, ಎಷ್ಟು ಬರೆದಿದ್ದಿ ಮುಖ್ಯ ಅಲ್ಲ, ಹೇಗೆ ಬರೆದಿದ್ದಿ ಅದು ನಿನಗೆ ರಿಸಲ್ಟ್ ಕೊಡುತ್ತದೆ. ಸೇವಕರು, ನಾನು ಕಾಣಿಕೆಯನ್ನು ಕೊಡ್ತಾ ಇದ್ದೇನೆ. ಹೌದು, ಕಾಣಿಕೆಯನ್ನು ಕೊಡ್ತಾ ಇದ್ದಿ, ಹೇಗೆ ಕೊಟ್ಟಿದ್ದಿ? ಫೇತಲ್ಲಿ ಕೊಟ್ಟಿದ್ದೀಯಾ, ಸಂತೋಷದಲ್ಲಿ ಕೊಟ್ಟಿದ್ದೀಯಾ, ಅಥವಾ ದುಃಖದಲ್ಲಿ ಕೊಟ್ಟಿದ್ದೀಯಾ, ಅಪನಂಬಿಕೆಯಲ್ಲಿ ಕೊಟ್ಟಿದ್ದೀಯಾ? ಪ್ರೀತಿಯಲ್ಲಿ, ನಂಬಿಕೆಯಲ್ಲಿ, ಸಂತೋಷದಲ್ಲಿ ಕೊಡುವಂಥದ್ದು ಅದು ರಿಸಲ್ಟ್ ಅನ್ನು ಕೊಡುತ್ತದೆ. Praise God. ನಾನು ಆಫರಿಂಗ್ ಕೊಡ್ತಾ ಇದ್ದೇನೆ, ಸೀಡ್ ಬಿತ್ತಿದ್ದೇನೆ, ಹೇಗೆ ಬಿತ್ತಿದ್ದು ವೆರಿ ಇಂಪಾರ್ಟೆಂಟ್. ನಾನು ಗದ್ದೆಯಲ್ಲಿ ಫುಲ್ ಬೀಜ ಬಿತ್ತಿದ್ದೆ, ಬಟ್ ಏನು ನನಗೆ ಫಲ ಬರಲಿಲ್ಲ. ಇಂಪಾರ್ಟೆಂಟ್, ಹೇಗೆ ಬಿತ್ತಿದ್ದಿ.
ಗೇಯದ ಭೂಮಿಯನ್ನು ಗೇಯಿರಿ, ಮುಳ್ಳು ಕಲ್ಲುಗಳ ಮೇಲೆ ಬಿತ್ತಬೇಡ್ರಿ. ಬೇಕಾದ್ರೆ ನಾನು ನಿಮಗೋಸ್ಕರ ನಾನು ಓದ್ತೇನೆ. I will read for you. ಯೆರೆಮೀಯನ ಗ್ರಂಥದಲ್ಲಿ ಓದಿದ್ರೆ ನಮಗೆ ಸಿಗ್ತದೆ. ಜೆರೆಮಾಯ ಇಲ್ಲಿ ಬೈಬಲ್ ಹೇಳ್ತದೆ, ಗೇಯದ ಭೂಮಿಯನ್ನು ಗೇಯಿರಿ, ಮುಳ್ಳು ಕಲ್ಲುಗಳ ಮೇಲೆ ಬಿತ್ತಬೇಡ್ರಿ. ಅದರ ಅರ್ಥ ನಿಮ್ಮ ಹೃದಯವನ್ನು ನೀವು ಪ್ರಿಪೇರ್ ಮಾಡ್ರಿ. ಪ್ರಾರ್ಥನೆ ಮಾಡುವ ಮುಂಚೆ ನಿಮ್ಮ ಹೃದಯವನ್ನು ನೀವು ಪ್ರಿಪೇರ್ ಮಾಡ್ರಿ. ಅದರಲ್ಲಿ ಬಿಟರ್ನೆಸ್, ಅದರಲ್ಲಿ ಅದರಲ್ಲಿ ಕಹಿ ಭಾವನೆ, ಅಪನಂಬಿಕೆ, ಈ ಮುಳ್ಳುಗಳು, ಚುಚ್ಚುಗಳು, ದ್ವೇಷ, ಅದೆಲ್ಲವನ್ನು ತೆಗೆದು ಬಿಡ್ರಿ. ದೇವರ ವಾಕ್ಯದಲ್ಲಿ ನಿಮ್ಮನ್ನು ನೀವು ಸರಿಪಡಿಸಿಕೊಳ್ಳ್ರಿ. ದೇವರ ವಾಕ್ಯದಲ್ಲಿ ನಿಮ್ಮನ್ನು ತೊಳೆಯಿರಿ. ಹೇಗೆ ನೀನು ಪ್ರಾರ್ಥನೆ ಮಾಡುತ್ತಿ? The very very important. ಪ್ರಾರ್ಥನೆ ಒಂದು ಧಾರ್ಮಿಕ ರೀತಿಯಲ್ಲಿ ಮಾಡುವುದು ಬೇರೆ, ಆತ್ಮಿಕ ರೀತಿಯಲ್ಲಿ ಮಾಡುವುದು ಬೇರೆ. ದೇವರ ವಾಕ್ಯ ಹೇಳ್ತದೆ, ನಾವು ಪ್ರಾರ್ಥನೆ ಮಾಡುವಂಥದ್ದು ಕಾಣದ ಲೋಕದಲ್ಲಿರುವ ದೇವರಿಗೆ ನಾವು ಪ್ರಾರ್ಥನೆ ಮಾಡುವಂಥದ್ದು. ಕಾಣದ ಲೋಕದಲ್ಲಿರುವ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ. Is answering our prayer. Is always answering our prayer. ನಮ್ಮ ಪ್ರಾರ್ಥನೆಗೆ ಆತನು ಉತ್ತರ ಕೊಡುತ್ತಾನೆ. ಯೇಸು ಸ್ವಾಮಿ ಹೇಳಿದ, ನೀವು ಪ್ರಾರ್ಥನೆ ಮಾಡುವಾಗ ನೀವು ನೀವು ಪ್ರಾರ್ಥನೆಯಲ್ಲಿ ಏನೇನು ಪ್ರಾರ್ಥನೆ ಮಾಡಿದ್ದೀರೋ ಅದು ನಂಬಿರಿ, ಅದು ನಿಮಗೆ ಸಿಕ್ಕಿದೆ ಎಂದು. ಇನ್ನೊಂದು ವಚನ ಹೇಳ್ತದೆ, ನೀವು ನನ್ನ ಹೆಸರಿನಲ್ಲಿ ಯೇಸು ಸ್ವಾಮಿ ಹೇಳಿದ ಏನಾದ್ರೂ ತಂದೆ ಹತ್ರ ಕೇಳಿದರೆ ಆತ ನನ್ನ ಹೆಸರಿನ ಮೇರೆಗೆ ನಿಮಗೆ ಕೊಡುವನು. Okay, whatever you pray, God is answering your prayer. ದೇವರು ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುತ್ತಾನೆ. ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುವುದು ನಿಮ್ಮ ಒಳ್ಳೆಯ ಗುಣಗಳ ನಿಮಿತ್ತ ಅಲ್ಲ, ನಿಮ್ಮ ಒಳ್ಳೆಯ ಸ್ವಭಾವದ ನಿಮಿತ್ತವಲ್ಲ, ನೀವು ಮಾಡಿದ ದಾನ ಧರ್ಮಗಳ ನಿಮಿತ್ತವಲ್ಲ, ನೀವು ಕೊಟ್ಟ ಕಾಣಿಕೆಯ ನಿಮಿತ್ತವಲ್ಲ. ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುವಂಥದ್ದು, God is answering your prayer because of Jesus. ಯೇಸುವಿನ ಒಳ್ಳೆತನಕ್ಕೋಸ್ಕರ ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ. ನೀವು ದೇವರ ಮಕ್ಕಳಾಗಿದ್ದೀರಿ, ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ. ಪ್ರಾರ್ಥನೆಗೆ ಇರುವಂತಹ ಹಿಂಡರೆನ್ಸ್ಗಳು ಯಾವತ್ತಂದ್ರೆ ಅಪನಂಬಿಕೆ. ಅಪನಂಬಿಕೆ ಕಾರಣ ಅಜ್ಞಾನ. ಎಲ್ಲಿ ಅಜ್ಞಾನ ಇದೆ ಅಲ್ಲಿ ಅಪನಂಬಿಕೆ ಇದೆ. ಅಪನಂಬಿಕೆ ಹೋಗ್ಬೇಕಾದ್ರೆ ನಿನ್ನಲ್ಲಿ ಜ್ಞಾನ ಬೇಕು. ಜ್ಞಾನ ಬೇಕಂತ ಹೇಳಿದ್ರೆ ನೀನು ಸರಿಯಾಗಿ ದೇವರ ವಾಕ್ಯವನ್ನು ಕೇಳಬೇಕು. ನೀನು ದೇವರ ವಾಕ್ಯವನ್ನು ಕೇಳಿದಾಗ ದೇವರು ಯಾರು, ಆ ದೇವರಿಗೆ ಕ್ರಿಸ್ತನಲ್ಲಿ ನೀನು ಯಾರು, ನಿನ್ನ ಸಂಬಂಧ ಏನು, ರಿಲೇಶನ್ಶಿಪ್ ಏನು ನಿನಗೆ ತಿಳಿಯುತ್ತದೆ. ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುವಂಥದ್ದು because of Jesus. ಯೇಸುವಿನ ಹೆಸರಿನಲ್ಲಿ ನೀವು ಪ್ರಾರ್ಥನೆ ಮಾಡುವುದಂದ್ರೆ ಯೇಸುವೇ ಪ್ರಾರ್ಥನೆ ಮಾಡಿದ ಹಾಗೆ, ಯೇಸುವೇ ಕೇಳಿದ ಹಾಗೆ. ದೇವರು ಯಾವತ್ತು ಯೇಸುವಿನ ಪ್ರಾರ್ಥನೆಯನ್ನು ಡಿನೈ ಮಾಡುವುದಿಲ್ಲ. ಯೇಸು ಏನು ಕೇಳಿದ್ರು ತಂದೆ ಕೊಡುತ್ತಾನೆ, ಯಾಕಂದ್ರೆ ಯೇಸು ದೇವರ ಮಗನಾಗಿದ್ದಾನೆ. ಇವತ್ತು ನಾವು ಕೂಡ ದೇವರ ಮಕ್ಕಳಾಗಿದ್ದೇವೆ. ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ.
ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಪ್ರಾರ್ಥನೆಯನ್ನು ತಪ್ಪದೆ ಮಾಡ್ರಿ, ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸಿರಿ. Colossian four chapter two verse ಹೇಳ್ತದೆ, ಪ್ರಾರ್ಥನೆಯನ್ನು ತಪ್ಪದೆ ಮಾಡ್ರಿ, ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿರಿ. ನಾವು ಅನೇಕ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡುತ್ತೇವೆ, ಪ್ರಾರ್ಥನೆ ಮಾಡುತ್ತೇವೆ, ಅದನ್ನು ಮರೆಯುತ್ತೇವೆ ಮರೆಯುತ್ತೇವೆ. ಮೂಮೆಂಟ್ ನೀನು ಪ್ರಾರ್ಥನೆ ಮಾಡಿದಿ, ಕಾಣದ ಲೋಕದಲ್ಲಿರುವ ದೇವರು ನಿನ್ನ ಪ್ರಾರ್ಥನೆಗೆ ಉತ್ತರ ಕೊಟ್ಟ. ನೀನು ಜಾಬಿಗೋಸ್ಕರ ಪ್ರಾರ್ಥನೆ ಮಾಡ್ತಿ, ದೇವರು ಜಾಬ್ ಇಲ್ಲ ಅಂತ ಹೇಳಿದು ಕ್ರಿಯೇಟ್ ಮಾಡಿ ಅದು ನಿನಗೋಸ್ಕರ ಆತನು ಕೆಲಸ ಕೊಡುತ್ತಾನೆ. ಇದು ರಿಲೀಸಿಂಗ್ ಜಾಬ್ ಫಾರ್ you. ಇಲ್ಲ ಅಂತ ಹೇಳಿದ್ರು ಆತನು ನಿನಗೋಸ್ಕರ ಸೃಷ್ಟಿಸಿ ಕೊಡಲು ಆತನು ಶಕ್ತನು. ನೀವು ಯಾವುದಕ್ಕೋಸ್ಕರ ಪ್ರಾರ್ಥನೆ ಮಾಡ್ತೀರಿ, ಆತನು ಇಲ್ಲದನ್ನು ಇರುವ ಹಾಗೆ ಮಾಡುವ ಆತನು. ಪ್ರಿಯರೇ, ಪ್ರಾರ್ಥನೆಯೊಂದಿಗೆ ದೇವರೊಟ್ಟಿಗೆ ಒಂದು ರಿಲೇಶನ್ಶಿಪ್ ಇಡಿರಿ. ಕಾಣದ ಲೋಕದಲ್ಲಿರುವ ದೇವರು ನಿಮ್ಮ ಪ್ರಾರ್ಥನೆಯನ್ನು ಯೇಸು ನಾಮದಲ್ಲಿ ಉತ್ತರ ಕೊಟ್ಟೇ ಕೊಡುತ್ತಾನೆ. Okay, but the problem receiving problem is answering problem ಅಲ್ಲ. ದೇವರು ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುವಂಥದ್ದು ಪ್ರಾಬ್ಲಮ್ ಅಲ್ಲ. ಇಲ್ಲಿ ಅಪನಂಬಿಕೆ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಮ ಪ್ರಾರ್ಥನೆಯನ್ನು ಕದ್ದುಕೊಂಡು ಹೋಗುತ್ತದೆ. ಅನೇಕ ಸಂದರ್ಭದಲ್ಲಿ ನೀವು ರಿಲಿಜಿಯಸ್ ಆಗಿ ಪ್ರಾರ್ಥನೆ ಮಾಡುತ್ತೀರಿ, ಕಡೆಗೆ ನೀವು ಮರೆತು ಹೋಗ್ತೀರಿ. ಸ್ವಲ್ಪ ಹೊತ್ತಿನ ನಂತರ ಇನ್ನೊಬ್ಬ ಸೇವಕರ ಹತ್ರ ಹೋಗ್ತೀರಿ, ನನಗೆ ಇಂಥದ್ದೇ ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ರಿ. ಆನಂತರ ಇನ್ನೊಬ್ಬರ ಹತ್ರ ಹೋಗ್ತೀರಿ. ಎಷ್ಟು ಜನರ ಹತ್ರ ಹೋಗ್ತೀರಿ? ಎಷ್ಟು ಜನರ ಹತ್ರ ಹೋಗ್ತೀರಿ? ಎಷ್ಟೇ ಏನೇ ಪ್ರೇಯರ್ ಮಾಡಿದ್ರು ಎಲ್ಲಿವರೆಗೆ ನೀವು ನಂಬುವುದಿಲ್ಲ, if you are not believing, ದೇವರ ಆನ್ಸರ್ ಕೊಡ್ಲಿಕ್ಕೆ ಆಗುದಿಲ್ಲ. ದೇವರ ಆನ್ಸರ್ ಕೊಟ್ಟಿದ್ದಾನೆ, ಬಟ್ ನೀವು ಅದನ್ನು ರಿಸೀವ್ ಮಾಡ್ಲಿಕ್ಕೆ ಆಗುದಿಲ್ಲ. ನೀವು ಪ್ರಾರ್ಥನೆ ಮಾಡಿದ ನಂತರ ಫಸ್ಟ್ ಆಫ್ ಆಲ್ ಏನು ಪ್ರಾರ್ಥನೆ ಮಾಡಿದ್ದೀರಿ ಅದು ನಂಬಿರಿ, ಅದು ಸಿಕ್ಕಿದೆ ಎಂದು ಅದನ್ನು ನೆನಪಿನಲ್ಲಿಟ್ಟುಕೊಳ್ಳ್ರಿ. ಅನೇಕರು ಏನು ಪ್ರಾರ್ಥನೆ ಮಾಡಿದ ನಂತರ ಸ್ವಲ್ಪ ಹೊತ್ತಿನ ನಂತರ ಅವರಿಗೆ ನೆನಪಿರುವುದಿಲ್ಲ, ಅವರಿಗೆ ನೆನಪಿರುವುದಿಲ್ಲ. ಅರ್ಧ ಗಂಟೆ ಪ್ರಾರ್ಥನೆ ಮಾಡಿದ್ದು, ಏನು ಪ್ರಾರ್ಥನೆ ಮಾಡಿದ್ದು ಒಂದು ಕೂಡ ನೆನಪಿಲ್ಲ. ನೀವೊಂದು ಯಾವುದೇ ಆಫೀಸಿಗೆ ಅಪ್ಲಿಕೇಶನ್ ಹಾಕ್ತೀರಿ, ನೀವು ಮರೆತು ಹೋದರೆ ನೋ, ನೀವು ನೆನಪಿನಲ್ಲಿ ಇಟ್ಕೊಳ್ತೀರಿ, ನಾನು ಅಪ್ಲಿಕೇಶನ್ ಹಾಕಿದ್ದೇನೆ ಅಂತ ಹೇಳ್ತೀರಿ. ಅದೇ ರೀತಿ ನೀವು ಪ್ರಾರ್ಥನೆ ಮಾಡಿದ್ದನ್ನು ನೀವು ನೆನಪಿನಲ್ಲಿ ಇಟ್ಟುಕೊಳ್ಳುವಂಥದ್ದು ವೆರಿ ಇಂಪಾರ್ಟೆಂಟ್. ಯಾವುದೊಂದು ಗದ್ದೆಯಲ್ಲಿ ನೀವು ಬೀಜ ಹಾಕಿದಾಗ ನೀವು ಮರೆತು ಹೋಗುವುದಿಲ್ಲ. ನೀವು ಗದ್ದೆಯಲ್ಲಿ ಬೀಜ ಹಾಕಿದಾಗ ಆ ಬೀಜವನ್ನು ನೀವು ನೆನಪಿನಲ್ಲಿಟ್ಟುಕೊಳ್ತೀರಿ. ದೇವರ ರಾಜ್ಯ ಹೇಗಿದೆ? ಒಬ್ಬನು ಬೀಜವನ್ನು ಬಿತ್ತುತ್ತಾನೆ, ಕಡೆಗೆ ಮಲಗುತ್ತಾನೆ, ಅವನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಬೀಜ ಹುಟ್ಟಿ ಬೆಳೆಯುವುದು. ನೀವು ಪ್ರಾರ್ಥನೆಯಲ್ಲಿ ಏನೇನು ಪ್ರಾರ್ಥನೆ ಮಾಡಿದ್ದೀರೋ ಅದು ನಂಬಿರಿ, ಅದು ಸಿಕ್ಕಿದೆ ಎಂದು.
ಅಂದ್ರೆ ಕಾಣದ ಲೋಕದಲ್ಲಿ ನೀವು ಬೀಜವನ್ನು ಹಾಕಿದೆ, ಆ ಬೀಜ ಬೇರೆ ಯಾವುದಲ್ಲ. ಹೇಗೆ ಪ್ರಾರ್ಥನೆ ಮಾಡ್ತೀರಿ? ವಾಕ್ಯ ಹಿಡಿದು ಪ್ರಾರ್ಥನೆ ಮಾಡ್ರಿ. ನೀವು ದೇವರ ಚಿತ್ತಾನುಸಾರವಾಗಿ ಏನು ಕೇಳಿದರೂ ಆತ ನಿಮಗೆ ಕೊಡುತ್ತಾನೆ. ದೇವರ ಚಿತ್ತ ಏನು? ದೇವರ ಚಿತ್ತ ದೇವರ ವಾಕ್ಯ. ಯಾವ ಏರಿಯಾದಲ್ಲಿ ವಾಕ್ಯ ಏನು ಹೇಳ್ತದೆ ಅದನ್ನು ಹಿಡೀರಿ, ಪ್ರಾರ್ಥನೆ ಮಾಡ್ರಿ. ಪ್ರಾರ್ಥನೆ ಮಾಡಿದ ನಂತರ ನಂಬಿರಿ, ಬಿಲೀವ್, ನಂಬಿರಿ, ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿದಾನಂತ. ಅನೇಕರು ಪ್ರಾರ್ಥನೆ ಮಾಡುತ್ತಾರೆ, ನಂಬುವುದಿಲ್ಲ. ನಿಮ್ಗೆ ಏನಾದರೂ ಬೇಕು, ನೀವೊಂದು ಕೆಲಸ ಮಾಡ್ರಿ, ಮೊದಲು ವಾಕ್ಯದಲ್ಲಿ ಏನು ಹೇಳ್ತದೆ ಈ ವಿಷಯವಾಗಿ ಅದನ್ನು ಹುಡುಕಿರಿ. ನಂತರ ಆ ವಾಕ್ಯವನ್ನು ಮೆಡಿಟೇಟ್ ಮಾಡ್ರಿ, ನಿಮ್ಮ ಹೃದಯದಲ್ಲಿ ಹಾಕಿ, ಗೆಯ್ಯದ ಭೂಮಿಯನ್ನು ಗೇಯಿರಿ. ಥರ್ಡ್, ಪ್ರಾರ್ಥನೆ ಮಾಡ್ರಿ. ಪ್ರಾರ್ಥನೆ ಮಾಡಿದ ನಂತರ ನಂಬಿರಿ, ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿದಾನಂತ. ನೆಕ್ಸ್ಟ್ ಅದೇ ಪ್ರಾರ್ಥನೆಯನ್ನು ಪುನಃ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿರಿ. You praise him. ಆತನಿಗೆ ಸ್ತೋತ್ರ ಮಾಡ್ರಿ. Thank you Lord, you answering prayer. Thank you Lord, the job you release for me. ನೀನು ಆ ಕೆಲಸವನ್ನು ನನಗೆ ಕೊಟ್ಟಿದ್ದಿ, ಅದಕ್ಕೋಸ್ಕರ ಸ್ತೋತ್ರ. ಇಂಥ ಸಂಗತಿಯನ್ನು ನೀನು ನನ್ನ ಜೀವಿತದಲ್ಲಿ ಮಾಡಿದ್ದಿ, ಅದಕ್ಕೋಸ್ಕರ ಸ್ತೋತ್ರ. ಓಕೆ, ಬೈಬಲ್ ಹೇಳ್ತದೆ, ನಂಬಿಕೆ ಇಲ್ಲದವನು ಆತನು ಚಂಚಲನು, ಅವನು ದೇವರಿಂದ ಏನಾದರೂ ಹೊಂದುವನೆಂದು ಭಾವಿಸದಿರಲಿ ಅಂತ ಬೈಬಲ್ ಹೇಳ್ತದೆ. ಯಾಕೋಬ ಒಂದನೇ ಅಧ್ಯಾಯ ಏಳು ಎಂಟನೇ ವಚನ. ಸ್ವಲ್ಪವೂ ಸಂದೇಹ ಪಡದೆ ಆತನು ಪೂರ್ಣ ನಂಬಿಕೆಯಿಂದ ಕೇಳಬೇಕು. ಅಪನಂಬಿಕೆಯುಳ್ಳವನು ದೇವರಿಂದ ಏನಾದರೂ ಹೊಂದುವನೆಂದು ಭಾವಿಸ್ತಿಲ್ಲ, ಅವನಿಗೇನು ಸಿಗುವುದಿಲ್ಲ. ಅವನು ಎರಡು ಮನಸ್ಸುಳ್ಳವನು, ಅವನು ತನ್ನ ನಡತೆಯೆಲ್ಲ ಚಂಚಲನು. ಅಂದ್ರೆ ನೋ ಸ್ಟೇಬಿಲಿಟಿ, ನೋ ಸ್ಥಿರತೆ ಇಲ್ಲ. ನೀವೇನು ಪ್ರಾರ್ಥನೆ ಮಾಡಿದ್ದೀರಿ, ನೀವು ಕೃತಜ್ಞತೆಯನ್ನು ಸಲ್ಲಿಸಿರಿ. ಅದರ ಅರ್ಥ ನೀವು ಒಂದು ಬೀಜವನ್ನು ಗದ್ದೆಯಲ್ಲಿ ಹಾಕ್ತೀರಿ. ಆ ಬೀಜವನ್ನು ಹಾಕಿದ ನಂತರ ಬೀಜ ಹಾಕುವ ಮುಂಚೆ ಏನ್ ಮಾಡ್ತೀರಿ? ಆ ಲ್ಯಾಂಡ್ ಅನ್ನು ನೀವು ಪ್ರಿಪೇರ್ ಮಾಡ್ತೀರಿ. ಲ್ಯಾಂಡ್ ಅನ್ನು ಪ್ರಿಪೇರ್ ಮಾಡ್ತೀರಿ, ಆ ಗದ್ದೆಯನ್ನು ಪ್ರಿಪೇರ್ ಮಾಡ್ತೀರಿ, ಆ ಮುಳ್ಳು ಕಲ್ಲುಗಳನ್ನೆಲ್ಲ ತೆಗಿತೀರಿ, ಪುನಃ ಉಳ್ತೀರಿ ಅಥವಾ ಅಗೀತೀರಿ. ಅಗಿದ ನಂತರ ಅದಕ್ಕೆ ಬೀಜವನ್ನು ಹಾಕ್ತೀರಿ. ಬೀಜ ಹಾಕಿದ ನಂತರ ಅದನ್ನು ಮುಚ್ಚುತ್ತೀರಿ. ಬೀಜ ಹಾಕಿದ ನಂತರ ಇಮಿಡಿಯೇಟ್ಲಿ ಹಕ್ಕಿಗಳು ಬರ್ತವೆ ಆ ಬೀಜವನ್ನು ಕದ್ದುಕೊಂಡು ಹೋಗ್ಲಿಕ್ಕೆ. ಅದನ್ನು ಕದ್ದುಕೊಂಡು ಹೋಗದ ಹಾಗೆ ಆ ಬೀಜವನ್ನು ಮುಚ್ಚಿ ನೀವು ಪ್ರೊಟೆಕ್ಟ್ ಮಾಡ್ತೀರಿ ಮತ್ತು ನಂಬಿಕೆಯಿಂದ ನೀವು ಅದಕ್ಕೆ ನೀರು ಹಾಕ್ತೀರಿ. ಒಂದು ದಿನ ಹಾಕ್ತೀರಿ, ಎರಡು ದಿನ ಹಾಕ್ತೀರಿ, ಮೂರು ದಿನ ಹಾಕ್ತೀರಿ, ಕೆಲವೊಮ್ಮೆ ನಾಲ್ಕು ದಿನ, ಐದು ದಿನ ಹಾಕ್ತೀರಿ. ಐದು ಆರನೇ ದಿನ ಅಥವಾ ಕೆಲವೊಂದು ಬೀಜಗಳು ಮೂರು ದಿನದಲ್ಲಿ ಮೆಲ್ಲಗೆ ನಿಮ್ಗೆ ಗೊತ್ತಿಲ್ಲದ ಹಾಗೆ ಹುಟ್ಟಿ ಬೆಳೆಯುತ್ತವೆ. ಇವತ್ತು ಬೀಜ ಹಾಕಿ ನಾಳೆ ನೀವು ಪುನಃ ಬೀಜ ಹಾಕುವುದಿಲ್ಲ, ಪುನಃ ಅಗಿದು ಪುನಃ ಬೀಜ ಹಾಕುವುದಿಲ್ಲ. ಅದಕ್ಕೆ ಬೈಬಲ್ ಹೇಳುತ್ತೆ, ಉಳುವವನು ಉಳುತ್ತಲೇ ಇರುವನು, ಬೀಜವನ್ನು ಬಿತ್ತುವನು ಬಿತ್ತುತ್ತಲೇ ಇರುವನು ಅಂತ ಬೈಬಲ್ ಹೇಳುತ್ತೆ. ಉಳುವವನು ಉಳುತ್ತಲೇ ಇರುವನು, ಬೀಜವನ್ನು ಬಿತ್ತುವನು ಬೀಜ ಬಿತ್ತುತ್ತಲೇ ಇರುವನು. ಹಾಗಾದ್ರೆ ಪ್ರಾರ್ಥನೆ ಮಾಡುತ್ತಲೇ ಇರುವನು. ಪ್ರಾರ್ಥನೆ ಮಾಡಿ, ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿರಿ. Praise God. ನೀವು ಪ್ರಾರ್ಥನೆ ಮಾಡಿದ ನಂತರ ನೀವೊಂದು ಬೀಜವನ್ನು ಹಾಕಿದಿರಿ in the realm of the spirit. ಆ ಪ್ರಾರ್ಥನೆಯನ್ನು ಕದ್ದುಕೊಂಡು ಹೋಗ್ಲಿಕ್ಕೆ ಆಕಾಶದ ಹಕ್ಕಿಗಳು ಬರುತ್ತವೆ. ಹಕ್ಕಿಗಳು ಬೇರೆ ಯಾರಲ್ಲ, ದುರಾತ್ಮಗಳು. ನಿಮ್ಮ ತಲೆಯಲ್ಲಿ ಥಾಟ್ಗಳು ಬರ್ಬೋದು, ಆಲೋಚನೆಗಳು ಬರ್ಬೋದು, ಹೇಗೆ ಪ್ರಾರ್ಥನೆ ಆನ್ಸರ್ ಆಗೋದು? ಹೌದು, ಜಾಬಿಗೆ ನೀನು ಪ್ರೇಯರ್ ಮಾಡಿದ್ದಿ, ಹೇಗೆ ಬರುವುದು ಜಾಬ್, ಯಾವ ರೀತಿ ಬರುವುದು, ನಿನಗೆ ಸಿಗ್ತದ ಜಾಬ್? ಅನೇಕ ಅಪನಂಬಿಕೆಗಳು ಬರ್ಬೋದು. ಅದರ ಮಧ್ಯದಲ್ಲಿ ನೀವು ಮಾಡಿದ ಪ್ರಾರ್ಥನೆಯನ್ನು ನಂಬಿಕೊಂಡು ನಂಬಿಕೆಯಲ್ಲಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಅದಕ್ಕೆ ಕೊಲೊಸ್ಸೆಯರಿಗೆ ಬರೆದ ನಾಲ್ಕನೇ ಅಧ್ಯಾಯ ಎರಡನೇ ವಚನದಲ್ಲಿ ಪ್ರಾರ್ಥನೆಯನ್ನು ತಪ್ಪದೆ ಮಾಡ್ರಿ, ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿರಿ. ಪ್ರಿಯರೇ, ಇದುವರೆಗೆ ನೀವು ಪ್ರಾರ್ಥನೆ ಮಾಡಲಿಲ್ಲ, ಇವತ್ತು ಪ್ರಾರ್ಥನೆ ಮಾಡಿ. Sit in the presence of God. ನಿಮಗೆ ಮೊದಲು ದೇವರೊಟ್ಟಿಗೆ ರಿಲೇಶನ್ಶಿಪ್ ಗೊತ್ತಿರಲಿ. ನೀವು ಕ್ರಿಸ್ತನಲ್ಲಿ ದೇವರ ಮಕ್ಕಳಾಗಿದ್ದೀರಿ. ಯೇಸು ಹೇಳಿದ, ನನ್ನ ಹೆಸರಿನಲ್ಲಿ ನೀವು ತಂದೆಯನ್ನು ಏನು ಕೇಳಿದರೂ ಆತ ನನ್ನ ಹೆಸರಿನ ಮೇಲೆ ನಿಮಗೆ ಕೊಡುತ್ತಾನೆ. ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆಂಬ ನಂಬಿಕೆ ನಿಮಗಿರಲಿ. ಎರಡನೇದ್ದು, ಯಾರ ವಿಷಯದಲ್ಲಿ ಕಹಿ ಭಾವನೆ ಇದೆ, ಅನ್ಫರ್ಗಿವ್ನೆಸ್ ಇದೆ, ಬಿಟರ್ನೆಸ್ ಇದೆ, ಅದನ್ನು ಕ್ಷಮಿಸಿ ಬಿಡ್ರಿ. ಎರಡನೇದು ಕ್ಷಮಿಸಿ ಬಿಡ್ರಿ. ಅದಕ್ಕೋಸ್ಕರ ಯೇಸು ಹೇಳಿದ, ನೀವು ಪ್ರಾರ್ಥನೆ ಮಾಡುವಾಗ ಯಾರ ವಿಷಯದಲ್ಲಿ ಏನಾದರೂ ಕ್ಷಮಿಸ್ಲಿಕ್ಕಿದ್ದರೆ ಕ್ಷಮಿಸಿರಿ. The forgive and forget, that's all. Forgive and forget, ಕ್ಷಮಿಸಿರಿ. Okay, ಮೂರನೇದ್ದು ನಾವು ನೋಡ್ತೇವೆ, ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡಿ. You pray and believe God answered your prayer. ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿದನಂತ ನಂಬಿರಿ. ನಂಬಿಕೆಯಿಂದ ಕಂಟಿನ್ಯೂ ಆಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿರಿ, ಸ್ತೋತ್ರ ಮಾಡ್ರಿ. Give him praise continue ಆಗಿ. ಇಲ್ಲಿ ಪ್ರಾರ್ಥನೆ ಮಾಡಿ ಪುನಃ ನೀವು ಹೇಳ್ಬೇಡ್ರಿ, ದೇವರೇ ನನ್ನ ಪ್ರಾರ್ಥನೆಯನ್ನು ಕೇಳು, ಓ ಸಹಾಯ ಮಾಡಪ್ಪ, ಸಹಾಯ ಮಾಡಪ್ಪ ಅಂತ ಹೇಳ್ಬೇಡ್ರಿ. ಹೌದು, ಸಹಾಯ ಮಾಡಬೇಕು. ಸಹಾಯ ಮಾಡ್ಲಿಕ್ಕೆ ಆತನು ಪವಿತ್ರಾತ್ಮನ ಕೊಟ್ಟಿದ್ದಾನೆ. Believe his help.
ಓಕೆ ಓಕೆ ನಿಮ್ಮ ದೇಹಕ್ಕೆ ಆರೋಗ್ಯ ಬೇಕು, ಜಸ್ಟ್ ಒಂದು ಪ್ರಾರ್ಥನೆ ಮಾಡ್ರಿ. ತಂದೆ, ನಿನ್ನ ವಾಕ್ಯ ಹೇಳುತ್ತದೆ, ನಾನು ಪಾಪದ ಪಾಲಿಗೆ ಸತ್ತು ನೀತಿವಂತನಾಗಿ ಜೀವಿಸುವಂತೆ ನನ್ನ ಪಾಪಗಳನ್ನು ನೀನೇ ನಿನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋಗಿದ್ದಿ. ನಿನ್ನ ವಾಕ್ಯ ಹೇಳ್ತದೆ. I believe Father, ನಿನ್ನ ಬಾಸುಂಡೆಗಳಿಂದ ನನಗೆ ಗುಣವಾಯಿತು ಅಂತ ನಿನ್ನ ವಾಕ್ಯ ಹೇಳ್ತದೆ. ತಂದೆ, ನಾನು ನಿನ್ನೊಟ್ಟಿಗೆ ಒಪ್ಪುತ್ತೇನೆ, ನನಗೆ ಗುಣವಾಯಿತು. I am agree with you, thank you Father. ಮತ್ತು ದೇವರಿಗೆ ಕಂಟಿನ್ಯೂ ಆಗಿ ಸ್ತೋತ್ರ ಮಾಡ್ರಿ. Thank you Jesus. ತಂದೆ, ನೀನು ನನಗೆ ಸ್ತೋತ್ರ ಮಾಡಿ ಸ್ತೋತ್ರ ಮಾಡಿ ತಂದೆ, ನೀನು ನನಗೆ ಗುಣ ಮಾಡಿದ್ದಿ, ನಾನು ಆರೋಗ್ಯದಲ್ಲಿ ನಡೆಯುತ್ತೇನೆ. ಸ್ತೋತ್ರ ಮಾಡ್ರಿ, ಕಂಟಿನ್ಯೂ ಆಗಿ ದೇವರಿಗೆ ಸ್ತೋತ್ರ ಮಾಡ್ರಿ. ಎಚ್ಚರವಾಗಿದ್ದು ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸಿರಿ. ಓಕೆ, ನೀವು ಯಾರಿಗಾದರೂ ಏನಾದರೂ ಒಂದು ವಸ್ತುವನ್ನು ಒಬ್ಬರಿಗೆ ಕೊಡಿ ಅಂತ ಹೇಳ್ತೀರಿ, ಅದನ್ನು ಕೊಟ್ಟ ನಂತರ thank you ಹೇಳ್ತೀರಿ, ನೀವು ನಂಬುತ್ತೀರಿ ಅದು ಆಯ್ತಂತ. ಪ್ರಿಯರೇ, ಒಂದು ಪ್ರಾರ್ಥನೆ ಕೂಡ ನಿಮ್ಮದು ಬಿದ್ದು ಹೋಗುವುದಿಲ್ಲ. ದೇವರು, ನಮ್ಮ ದೇವರು ಪ್ರಾರ್ಥನೆಯನ್ನು ಕೇಳುವ ದೇವರು. ಆತನು ನೀತಿವಂತರ ಪ್ರಾರ್ಥನೆಗೆ ಕಿವಿ ಕೊಡುವ ದೇವರು. ನಿಮ್ಮ ಪ್ರಾರ್ಥನೆಗೆ ಆತನು ಕಿವಿ ಕೊಡುತ್ತಾನೆ. ಅದರಿಂದ ಡಿಸ್ಕರೇಜ್ ಆಗ್ಬೇಡ್ರಿ, ಕುಗ್ಗಿ ಹೋಗ್ಬೇಡ್ರಿ, ಪ್ರಾರ್ಥನೆಯನ್ನು ತಪ್ಪದೆ ಮಾಡ್ರಿ, ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿರಿ. ನಮ್ಮಲ್ಲಿ ಒಬ್ಬ ಸಹೋದರಿ ಬಂದಳು. ಆಕೆಯ ಮನೆಯಲ್ಲಿ ನೀರಿಲ್ಲ. ನಮ್ಮ ಆ ಒಂದು ಲ್ಯಾಂಡಲ್ಲಿ ಆಕೆ ಕೆಲವು ಜೋಳದ ಬೀಜಗಳನ್ನು ಹಾಕಿದ್ರು. ಜನವರಿಯಲ್ಲಿ ಬೀಜ ಹಾಕಿದ್ರು. ಬೀಜ ಹಾಕಿದ ನಂತರ ಅದು ನೆಲದಲ್ಲಿ ಇತ್ತು ಜೋಳದ ಬೀಜ, ಅದು ಮೊಳಕೆ ಹೊಡೆಯಲೇ ಇಲ್ಲ. ಜನವರಿ ಆಯಿತು, ಫೆಬ್ರವರಿ ಆಯಿತು, ಮಾರ್ಚ್ ಆಯಿತು, ಏಪ್ರಿಲ್ ಆಯಿತು, ಮೇ ಆಯಿತು, ಜೂನಲ್ಲಿ ಮಳೆ ಬಂತು. ಜೂನಲ್ಲಿ ಯಾವಾಗ ಮಳೆ ಬಂತು ಆಗ ಆ ಒಂದು ಬೀಜಗಳು ಹುಟ್ಟಿ ಬೆಳೆಯಲಿಕ್ಕೆ ಪ್ರಾರಂಭವಾದ ಜೋಳ. ಅಲ್ಲಿವರೆಗೆ ಆಕೆ ಬೀಜ ಹಾಕಿದ್ದಾಳೆ, ಹುಟ್ಟಿ ಬೆಳೆಯಲಿಲ್ಲ. ಯಾಕೆ? ಅದಕ್ಕೆ ನೀರಿರಲಿಲ್ಲ. ಅದೇ ರೀತಿ ನೀವು ಅನೇಕ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀರಿ, ನಿಮ್ಮ ಪ್ರಾರ್ಥನೆಗಳು ಅಲ್ಲೇ ಉಳಿದಿದೆ. ಅದಕ್ಕೆ ಬೈಬಲ್ ಹೇಳುತ್ತೆ, ಎಚ್ಚರವಾಗಿದ್ದು ಏನು ಪ್ರಾರ್ಥನೆ ಮಾಡಿದ್ದೀರಿ ಅದಕ್ಕೆ ದೇವರಿಗೆ ನಂಬಿಕೆಯಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಿರಿ. Thank you Jesus, you answered our prayer. Okay, ಇದು ಪ್ರಾರ್ಥನೆ ಮಾಡುವಂತ ರೀತಿ, ದೇವರೊಟ್ಟಿಗೆ ನಂಬಿಕೆಯಲ್ಲಿ ನೀವು ಕಮ್ಯುನಿಕೇಶನ್ ಮಾಡುವಂಥದ್ದು, ಸಂಪರ್ಕ. ಓಕೆ ಪ್ರೇರೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ನೀವು ಯೇಸುವಿನ ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, ಇದು ನಿಮ್ಮ ಸಮಯ, ನೀವು ಅಂಗೀಕಾರ ಮಾಡ್ರಿ. ಯಾರು ಯಾರು ಆತನ ಅಂಗೀಕಾರ ಮಾಡಿದ್ರು, ಅಂದರೆ ಆತನ ಹೆಸರನ್ನು ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು ಅಂತ ದೇವರ ವಾಕ್ಯ ಹೇಳ್ತದೆ. We have a relationship with God.
ಅಷ್ಟೇ, ಇವರು ರಕ್ತ ಸಂಬಂಧದಿಂದಾಗಲಿ, ಕಾಮದಿಂದಾಗಲಿ, ಪುರುಷನ ಇಚ್ಛೆಯಿಂದಾಗಲಿ ಇವರು ಹುಟ್ಟಿದವರಲ್ಲ, ಇವರು ದೇವರಿಂದ ಹುಟ್ಟಿದವರಂತ ವಾಕ್ಯ ಹೇಳ್ತಾರೆ. Let's pray. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ನನಗೋಸ್ಕರ ಕುರುಜಿಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ನನ್ನ ಪಾಪಗಳನ್ನು ಹೊತ್ತುಕೊಂಡು ಹೋಗಿ ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನ ಆಗಿದ್ದೆ ಎಂದು ನಾವು ನಂಬುತ್ತೇವೆ. ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಬಾಯಿಂದ ಅರಿಕೆ ಮಾಡುತ್ತೇವೆ, ಯೇಸುವೆ ನಮ್ಮ ಕರ್ತನೆಂದು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾವು ರಿಸೀವ್ ಮಾಡುತ್ತೇವೆ. Thank you Lord. ತಂದೆ, ಏನೆಲ್ಲ ನಾವು ಪ್ರಾರ್ಥನೆ ಮಾಡಿದ್ದೆವು ಅದೆಲ್ಲವೂ ನೀನು ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದೆ, ಅದಕ್ಕೋಸ್ಕರ ಸ್ತೋತ್ರ. ತಂದೆ, ಯಾರೆಲ್ಲ ಇ- ಇದುವರೆಗೆ ಪ್ರಾರ್ಥನೆ ಮಾಡಲಿಲ್ಲ ಅವರೆಲ್ಲರೂ ಪ್ರಾರ್ಥನೆ ಮಾಡುವಂತೆ ಸಹಾಯ ಮಾಡು. ಎಲ್ಲ ಅಪನಂಬಿಕೆಗಳು ಅವರನ್ನು ಬಿಟ್ಟು ಹೋಗಲಿ ಎಂದು ನಾವು ಪ್ರಾರ್ಥಿಸ್ತೇವೆ. Thank you Father, you answering our prayer. Thank you Lord, your grace. Thank you Lord, your favour of God. In Jesus name, amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನೆಲ್ಲ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡು ಏಸು ನಾಮದಲ್ಲಿ ತಂದೆ, ಆಮೆನ್. Praise God. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮ ನಮ್ಮ ಯೂಟ್ಯೂಬ್ ಚಾನಲ್ ಬರ್ತದೆ. ನಮ್ಮ YouTube channel Word of Victory Church Pastor Roshan Lobo. ಅದೇ ರೀತಿ ಪ್ರತಿದಿನ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಅಲ್ಲಿ ನಾವು ಲೈವ್ ಆಗಿ ಮಾತಾಡ್ತಾ ಇದ್ವಿ. ನಮ್ಮೊಟ್ಟಿಗೆ ಜಾಯ್ನ್ ಆಗಿರಿ. ವೆಬ್ಸೈಟ್ ಇದೆ Word of Victory dot in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ with scripture, Kannada, English, Hindi, Konkani. Okay, continue ಆಗಿ ನೀವು ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ವೀಕ್ಷಿಸಿರಿ. You bless. Amen.